ವಿಶೇಷತೆ ಅಂದರೆ ಇವಾಗ ನೆಲಮಂಗಲದಲ್ಲಿ ನಾವು BMRDA approved layouts almost ಒಂದು 15 ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಆಗಿದೆ. ಇನ್ನು 4 ಪ್ರಾಜೆಕ್ಟ್ ಇವಾಗ ರನ್ನಿಂಗಲ್ಲಿದೆ. ಸೊ ನಮ್ಮ ಹತ್ರ ಬಂದರೆ ಕಸ್ಟಮರ್ಸ್ಗೆ ಚಾಯ್ಸ್ ಸಿಗುತ್ತೆ. ಹೊಸ ಪ್ರಾಜೆಕ್ಟ್ ಲಾಂಚ್ ಮಾಡ್ತಿದ್ದೀವಿ. ಸೊ ಅಲ್ಲಿ ಬಂದರೆ ಆಫರ್ ಕೂಡ ಇದೆ, ₹300 ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಅದೇ ವಿಶೇಷತೆ.
ಯಾಕೆ ಚೂಸ್ ಮಾಡಬೇಕು ಜನ ನಿಮ್ಮ ಒಂದು ಪ್ರಾಜೆಕ್ಟ್?
ನಮ್ಮ ಪ್ರಾಜೆಕ್ಟು ಒಂದು ಡೆವಲಪ್ಮೆಂಟ್ ವೈಸು, ಇನ್ನೊಂದು ಕಸ್ಟಮರ್ಗೆ ಲೀಗಲ್ ವೈಸು. ಮೇನ್ ಬೇಕಾಗಿರೋದು ಕಸ್ಟಮರ್ಗಳಿಗೆ ಏನು Property ಪರ್ಚೇಸ್ ಮಾಡ್ತಾರೆ ಅವ್ರಿಗೆ legal wise important, document wise is important. ಅವ್ರಿಗೆ ಏನು ಬೇಕು ಸಪೋರ್ಟ್ ಮಾಡ್ತೀವಿ. ಅವ್ರಿಗೆ ಟೈಟ್ಲಲ್ಲಿ ಏನಾದರೂ ರಿಕ್ವೈರ್ಮೆಂಟ್ ಬಂತು, ಡಾಕ್ಯುಮೆಂಟ್ ತೊಗೊಂಡೋಗಿ ಲಾಯರಿಗೆ ಕೊಡ್ತಾರೆ. ರಿಕ್ವೈರ್ಮೆಂಟ್ ಬಂದರೆ ಅದು ಫುಲ್ಫಿಲ್ ಮಾಡ್ಕೊಡೋ ಕೆಲಸ ನಮ್ಮದು.
ಸೊ ಏನು ಸ್ಪೆಷಾಲಿಟಿ ಇದೆ ಅಂದರೆ ಇಲ್ಲಿ ಯಾವ ರೀತಿ ಇದೆ ಏರಿಯಾ ಅಥವಾ ಅಟ್ಮಾಸ್ಫಿಯರ್ ಹೇಗಿದೆ?
ಎಸ್, ನಮ್ಮದು ನೆಲಮಂಗಲ ಟು ಸೊಂಡೆಕೊಪ್ಪ ರೋಡಲ್ಲಿ 3 ಪ್ರಾಜೆಕ್ಟ್ಸ್ ಅಟ್ ಪ್ರೆಸೆಂಟ್ ಇದೆ. ನಿಮಗೆ ಬಸ್ ಸ್ಟ್ಯಾಂಡ್ ಇರ್ಬೋದು, ಸ್ಕೂಲ್ ಇರ್ಬೋದು, ಕಾಲೇಜಸ್ ಇರ್ಬೋದು, ಅದೇ ಥರ ನಮ್ಮ ಲೇಔಟಲ್ಲಿ ಡೆವಲಪ್ಮೆಂಟ್ಸ್ ಇರ್ಬೋದು, ನೀಟಾಗಿ ಡೆವಲಪ್ಮೆಂಟ್ ಕೊಡ್ತಾ ಇದ್ದೀವಿ. ಸೊ ಹಂಗಾಗಿ ಅವ್ರಿಗೆ like school, college, market, bus stand, auto ಎಲ್ಲ ಫೆಸಿಲಿಟಿ ಇದ್ದರೆ ಇಮಿಡಿಯೇಟ್ ಮನೆ ಕಟ್ಕೊಳ್ಳೋಕ್ಕೆ ಯೋಗ್ಯತೆ ಆಗಿರುವಂಥ ಜಾಗ ಅದು. ಅದ್ರ ಜೊತೆಗೆ ನಮ್ಮ ಲೇಔಟಿಂದ ಜಸ್ಟ್ ಒಂದು 4 ಕಿಲೋಮೀಟರ್ ಹೋದರೆ ಮೆಟ್ರೋ ಬರುತ್ತೆ. ನೆಕ್ಸ್ಟ್ ಇನ್ ಫ್ಯೂಚರಲ್ಲಿ ಅಪ್ ಟು ದಾಬಾಸ್ಪೇಟೆವರೆಗೂ ಏನು ಮೆಟ್ರೋ ಬರ್ತದೆ, ಸೊ ಅದಕ್ಕೆ ಯೂಸ್ ಆಗುತ್ತೆ ಅವ್ರಿಗೆ, ಮನೆ ಕಟ್ಟಲಿಕ್ಕೂ ಯೂಸ್ ಆಗುತ್ತೆ, ಇಮಿಡಿಯೇಟ್ ಮನೆ ಕಟ್ಕೊಬೋದು.